ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಹೆಂಗ್ರಪ್ಪ? ನಿನ್ನೆ RCB ಒಂದು ಸೋಯ್ತು, ಮನೆಗೆ ಹೋತು, ಕೆಟ್ಟ ಅನ್ಸತೈತಿ. ಆದ್ರೂ ಏನ ಪರಕ್ ಬರಂಗಿಲ್ಲ ಓ ಬಯ್ಯ. ಅವನು 12 ವರ್ಷ ಹೊತ್ತು ಹೊತ್ತ ಇದೊಂದು ವರ್ಷ ನಮಗೇನು ಪರಕ್ ಬರಂಗಿಲ್ಲ. ಹಂಗೆ ಸತತ ಸೋಲೆ ಗೆಲುವಿನ ಮೆಟ್ಟಲು. ಸೋಲ್ ಹೇಳ, ನಾವೇನು ಇದೊಂದು ವರ್ಷ ಸೋತಿಲ್ಲ, ಕೆಟ್ಟ ಅನ್ಸಾಕೇನ. ಪ್ರತಿ ವರ್ಷ ನಮಗನ್ಕು ರೂಢಾನ ಬಿದ್ದೈತೆ. ಆದರೆ ಬೇರೆ ಟೀಮ್ದವ್ರಿಗೆ ತ್ರಾಸ ಆಗತ್ತೈತ್ರಿ. RCB ಗೆಲ್ತೈತೆ ಅನ್ನೋ ಹೊಟ್ಟೆ ಉರಿ ಇತ್ತು. ಆದ್ರೆ ಸೋತ ಮೇಲೆ ಫುಲ್ ಖುಷಿ ಪಡತ್ತಾರು. ಅವ್ರಿಗೆ ಹೆಂಗ್ರಿ ಅನ್ಸತೈತಿ ಅಂಬಲ. ಆದ್ರೆ ನಾವು ಅನ್ಕೋ ಕಪ್ ಎತ್ತಿ ಎತ್ತಿ ಏನ ಇನ್ನೊಂದು 6 ತಿಂಗಳೈತೆ, ಅದಕ್ಕೆ ನಾವು ಬಿಟ್ಟು ಬಂದದ್ದು. ಇಲ್ಲಕ್ರೆ ಬಿಟ್ಟು ಬರೋ ಮಕ್ಕಳೆಲ್ಲ ನಾವು RCBದವ್ರ ಅಂತಂದ್ರು. ಇತ್ಲ ದುಬೈ ಹಿಡ್ದಪ್ಪ, ಕೆಟ್ಟ ದೂರಿನ ಹಾದಿ, ಕಪ್ಪು ತರುದ ಎಲ್ಲ ಉಗಾಡ್ ತೆಗೆದಿದ. ಅದಕ್ಕೆ ಐತ ನಮ್ಮ ದೇಶದಾಗ ಆಡ್ರೆ ಇಲ್ಲೇ ಮತ್ತು ಸ್ಟೇಡಿಯಮ್ದಾಗ ಫ್ಯಾನ್ಸ್ ಸ್ವಲ್ಪ ಎಂಜಾಯ್ ಮಾಡಕ. ಇವ್ರು ಅಟ್ಟ ಆಡಿ ಏನು ಮಾಡೋದು ಖಾಲಿ ಸ್ಟೇಡಿಯಮ್ದಾಗ? ಅದಕ್ಕೆ ಐತ್ಲ ನೋಡಬಾರ್ದತ್ತ. ಈ ಸಲ ಕಪ್ ತರಲಿಲ್ಲ. ಅದಕ್ಕೆ ನಂಗೆ ಗೊತ್ತೈತೆ ಅದಕ್ಕೆ ತರಲಿಲ್ಲ ಕಪ್ ಈ ಸಲ. ಇರ್ಲ, ಆರು ಸಲ ಬಿಟ್ಟು 60 ಸಲ ಯಾಕ, 600 ಸಲ ಸೋಲ್ಯದ RCBನ. ಜೈ RCB. ಒಟ್ಟು ಕಪ್ ಗೆಲ್ಲಾರ್ದ ಹೋಗಂಗಿಲ್ಲ. ಕಪ್ ಒಂದು ವೇಳೆ ಗೆದ್ದೋತ್ಕೋ ಇಟ್ಟು ಕ್ರೇಜ್ ಬೆಳೆಯಂಗಿಲ್ಲ. ಅದ್ರ ಸಂಬಂಧ ನಾವು ಕಪ್ ಗೆಲ್ಲುವಲ್ವು. ಒಂದು ವೇಳೆ ಕಪ್ ಗೆದ್ರೆ ಅತ್ಲೆ ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು ಅಂತು. ಒಂದು ವೇಳೆ ಕಪ್ ಗೆದ್ದು ಅಂದ್ರೆ ಏನಂತು? ಅದಕ್ಕೆ ಐತ್ಲೆ ಅವರು ಟೀಮ್ದವ್ರ ಒಂದು ತಲೆ ಓಡಿಸ್ಯಾರ. ಕಪ್ ಗೆದ್ರೆ ಒಟ್ಟ ಕೆಲಸ ಆಗುದಿಲ್ಲ, ನೀನು ವರ್ಕ್ ಆಗುದಿಲ್ಲ. ಕಪ್ ಗೆದ್ರೆ RCB ಅಭಿಮಾನ ಒಂದು ಸ್ವಲ್ಪ ಇದಾತತ್ರಿ. ಹೆಂಗಂದ್ರೆ ಈ ಸಲ ಕಪ್ ನಮ್ದು ಅಂತು, ಮುಂದಿನ ಸಲ ಏನಂತು, ಕಪ್ ಐತೋಳಪ್ಪ ನಮ್ದು ಒಂದಂತು. ಆದ್ರೂ ಒಂದು ವರ್ಷ ಕಪ್ ಎತ್ತಿ ತರತ್ತು, ಕ್ರೇಜ್ ಒಟ್ಟ ಕಡಿಮೆ ಆಗಲ್ಲ. ಜೈ RCB, ಜೈ ಕನ್ನಡಿಗರು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲಿ ಕಾಣಿಸ್ತಾರೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. Thank you, thank you.